ಉತ್ತರಾಖಂಡದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಕನ್ನಡಿಗರು ವಾಪಸ್ ಆಗಿದ್ದಾರೆ. ಉತ್ತರಾಖಂಡದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಕನ್ನಡಿಗರು ವಾಪಸ್ ಆಗಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ಗೆ 13 ಕನ್ನಡಿಗರು ಆಗಮಿಸಿದ್ದಾರೆ. ಸಚಿವ ಕೃಷ್ಣ ಬೈರೇಗೌಡ ಅವರ ಜೊತೆಗೆ ಬೆಂಗಳೂರಿಗೆ ಕನ್ನಡಿಗರ ಆಗಮನ ಆಗಿದೆ. ಒಟ್ಟು 22 ಮಂದಿ ಹೋಗಿದ್ರು ಚಾರಣಕ್ಕೆ ಅಂತ. ಅದರಲ್ಲಿ 9 ಮಂದಿ ಕನ್ನಡಿಗರು ಅಸುನೀಗಿದ್ದಾರೆ. ಇನ್ನುಳಿದಂತಹ 13 ಮಂದಿಯನ್ನ ಸುರಕ್ಷಿತವಾಗಿ ರಾಜ್ಯಕ್ಕೆ ವಾಪಸ್ ಕರೆತರಲಾಗಿದೆ. ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರಿ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಜೊತೆಗೆ ಆಗಮಿಸಿದ್ದಾರೆ.
ಕೊಡ್ತಾನೆ, ಇದನ್ನು ಕೊಡ್ತಾನೆ. ನಾವಿಬ್ಬರು ಇದ್ದೀವಿ, ಯಾರಿಲ್ಲ, ಏನೇನು ಇಲ್ಲ, ಯಾಕೆ ಟೆನ್ಷನ್? ಬೇಕಾದ್ರೆ ನಾನು ಇಳ್ಕೊಡ್ತೀನಿ ನಿಮಗೆ ನಂದಾದ್ಮೇಲೆ.
ಉತ್ತರಾಖಂಡದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಕನ್ನಡಿಗರು ಸುರಕ್ಷಿತವಾಗಿ ತಾಯ್ನಾಡಿಗೆ ಮರಳಿದ್ದಾರೆ. 13 ಮಂದಿ ಕನ್ನಡಿಗರು ಕೂಡ ವಾಪಸ್ಸಾಗಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಖುದ್ದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಸಿಎಂ ಸಿದ್ದರಾಮಯ್ಯನವರ ಸೂಚನೆಯ ಮೇರೆಗೆ ತೆರಳಿದ್ರು. ಅಲ್ಲಿ ಕನ್ನಡಿಗರನ್ನ ಸುರಕ್ಷಿತವಾಗಿ ಕರೆತರೋದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಇದೀಗ 13 ಮಂದಿ ಕನ್ನಡಿಗರನ್ನ ಕೂಡ ಸುರಕ್ಷಿತವಾಗಿ ಕರೆತರಲಾಗಿದ್ದು, ಅವರವರ ಕುಟುಂಬಸ್ಥರ ಜೊತೆಗೆ ಸುರಕ್ಷಿತವಾಗಿ ಬಂದಂತಹ ಕನ್ನಡಿಗರು ತಮ್ಮ ಮನೆಗಳತ್ತ ತೆರಳುತ್ತಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಏರ್ಪೋರ್ಟ್ನ ದೃಶ್ಯಾವಳಿಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸುರಕ್ಷಿತವಾಗಿ ವಾಪಸ್ಸಾದವರನ್ನ ಬಹಳ ಖುಷಿಯಿಂದ ಕುಟುಂಬಸ್ಥರು ಬರಮಾಡ್ಕೊಳ್ತಿದ್ದಾರೆ.